ಮೇಷರಾಶಿಯವರಿಗೆ ತಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ಏನೋ ಆಪತ್ತಿಗೆ ಸಿಗಹಾಕೊಂಡಿರೋ ಹಾಗೆ ಅಥವಾ ಆಪತ್ತಿನಿಂದ ಹೊರಬರೋದಕ್ಕೆ ಆಗದಲೇ ಒದ್ದಾಡ್ತಾ ಇರುವ ಹಾಗೆ ಅನಿಸುವಂತಹ ಸೂಚನೆ. ಅವರು ಕೊನೆಯ ಹಂತವನ್ನು ತಲುಪಿದಾರೇನೋ ಅನ್ನುವಂಥದ್ದು ಸೂಚ್ಯವಾಗಿ ಕಾಣುವಂಥದ್ದಾಗತ್ತೆ. ಚಿತ್ರರಂಗದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ ತುಂಬ ಶುಭವಾದಂತಹ ದಿವಸ ಇದು. ನಿಮ್ಮ ಮನಸ್ಸಿಗೆ ಏನೋ ಒಂದು ರೀತಿಯಲ್ಲಿ ಕಳವಳ, ನೋವು, ಬೇಸರ ಅಂತಕ್ಕಂತಹದ್ದು ನಿಮಗೆ ತೊಂದರೆಯನ್ನು ಮಾಡ್ತಕ್ಕಂಥದ್ದಾಗತ್ತೆ. ಮಾನಸಿಕವಾದಂತಹ ಸ್ವಲ್ಪ ಬದಲಾವಣೆ ಆಗೋದ್ರಿಂದ ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ಸರಿ ಹೋಗಬಹುದು ಅಥವಾ ಸಮಾಧಾನ ಸಿಕ್ಕಬಹುದು, ಸಮಾಧಾನವನ್ನು ಮಾಡಿಕೊಳ್ಬೇಕಾದಂತಹ ಅನಿವಾರ್ಯತೆ ಬರಬಹುದು. ಇವೆಲ್ಲವನ್ನ ನೋಡಬಹುದು. ಏನೂ ಕೆಲಸ ಇರೋದಿಲ್ಲ, ಆದರೆ ಒಂದು ಕ್ಷಣವೂ ಕೂಡ ಬಿಡುವಿಲ್ಲ ಅನ್ನುವ ರೀತಿಯಲ್ಲಿ ನಿಮ್ಮ ಜೀವನದ ಇಂದಿನ ಒಂದು ಸಂದರ್ಭಗಳು ಹೆಚ್ಚಾಗಿರುತ್ತೆ. ಸಂಪಾದನೆಯೇ ನಿಮ್ಮ ಗುರಿಯಾಗಿರಬೇಕು ಅಂತಕ್ಕಂಥದ್ದು. ಅಂದರೆ ಸಂಪಾದನೆ ಅಂತ ತಕ್ಷಣ ಕೇವಲ ಹಣ ಮಾತ್ರ ಅಂತಲ್ಲ, ಪ್ರತಿ ಕ್ಷಣವೂ ಕೂಡ ನಾವು ಮೌಲ್ಯಯುತವಾಗಿ ಬದುಕಬೇಕು ಅನ್ನುವಂತಹ ಭಾವನೆ ಮನಸ್ಸಿನಲ್ಲಿರಬೇಕು. ಆ ತುಡಿತದಿಂದ ಕೆಲಸವನ್ನು ಮಾಡಬೇಕು ಅಂತ ಅರ್ಥ. ಈಶ್ವರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ ವಿದ್ಯಾರ್ಥಿಗಳು ತಮ್ಮದಲ್ಲದೇ ಇರತಕ್ಕಂತಹ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗಬಹುದು. ಸ್ವಲ್ಪ ಅದರ ಬಗ್ಗೆ ಗಮನ ಇರಲಿ. ಬಟ್ಟೆ ವ್ಯಾಪಾರಿಗಳಿಗೆ ನಷ್ಟ ಅಥವಾ ಮೋಸವಾಗ್ತಕ್ಕಂತಹ ಸಾಧ್ಯತೆ ಇದೆ. ಒಟ್ಟಾರೆ ಹಣವನ್ನು ಕಳ್ಕೊಳ್ಬೇಕು ಅಥವಾ ನಷ್ಟವನ್ನು ಅನುಭವಿಸಬೇಕು ಅನ್ನುವಂಥದ್ದು. ತುಂಬ ದಿವಸಗಳಿಂದ ಕಾಲು ನೋವಿನಿಂದ ಬಳಲ್ತಾ ಇದ್ದಂಥವರಿಗೆ ಈ ದಿವಸ ಸ್ವಲ್ಪ ಮಟ್ಟಿಗೆ ಏನೋ ಪರಿಹಾರ ಅಥವಾ ಬದಲಾವಣೆ ಆಗತ್ತೆ, ಪರಿವರ್ತನೆ ಆಗತ್ತೆ ಅಂತಕ್ಕಂತಹ ಒಂದು ಮಾನಸಿಕವಾದ ಧೈರ್ಯ ಸೂಚ್ಯವಾಗಿ ಕಾಣುವಂಥದ್ದಾಗತ್ತೆ. ನಿಮ್ಮ ಆತುರಾತುರವಾದಂತಹ ನಿರ್ಧಾರಗಳಿಂದ ಕಷ್ಟವನ್ನು ಅನುಭವಿಸ್ತೀರಿ, ಹಿನ್ನಡೆಯಾಗತ್ತೆ. ಇವೆಲ್ಲವನ್ನ ನೋಡಬೇಕಾದಂಥದ್ದು. ವಿದ್ಯಾರ್ಥಿಗಳು ಮತ್ತು ಮಕ್ಕಳು ತುಂಬ ತಾಳ್ಮೆಯಿಂದ ವರ್ತಿಸಬೇಕು. ಯಾವುದೇ ಕಾರಣಕ್ಕೂ ಆ ತಾಳ್ಮೆಯನ್ನು ಕಳಕೊಂಡು ಕೆಲಸವನ್ನು ಮಾಡ್ತಕ್ಕಂಥದ್ದು ಬೇಡವೇ ಬೇಡ ಅಂತ ಅರ್ಥ. ಏಕಾಗ್ರತೆಯಿಂದ ಮಾತ್ರ ಜಯಶೀಲರಾಗ್ತೀರಿ. ಅಂದರೆ ಮನಸ್ಸನ್ನು ಎಷ್ಟು ಕೇಂದ್ರೀಕರಣ ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗತ್ತೆ. ದುಂದು ವೆಚ್ಚಕ್ಕೆ ಕಡಿವಾಣವನ್ನು ಹಾಕಿ ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ ಶುಭವಾಗಿ. ಮಿಥುನ ರಾಶಿ ಹುಚ್ಚು ಧೈರ್ಯದಿಂದ ಪ್ರಯಾಣ ಮಾಡ್ತಕ್ಕಂತಹ, ಪ್ರವಾಸ ಮಾಡ್ತಕ್ಕಂತಹ ಪ್ರೇಮಿಗಳಿಗೆ ಅಪಘಾತವಾಗ್ತಕ್ಕಂತಹ ಸಾಧ್ಯತೆ ಇದೆ. ವಾಹನಕ್ಕೂ ಕೂಡ ತೊಂದರೆಯಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ತಮ್ಮ ವ್ಯವಹಾರಗಳನ್ನು ಮನೆಯಲ್ಲಿ ತಿಳಿಸದ ಕಾರಣ ತೊಂದರೆಯನ್ನು ಮಾಡ್ಕೊಳ್ತೀರಿ. ಯಾರ ಜೊತೆಯಲ್ಲಿ ಏನು ವ್ಯವಹಾರವನ್ನು ಇಟ್ಕೊಂಡಿದ್ದೀರಿ, ಎಷ್ಟು ಹಣ ಬರಬೇಕು, ಕೊಡಬೇಕು, ಇದು ಯಾವುದರ ಬಗ್ಗೆಯೂ ಕೂಡ ಮಾಹಿತಿ ಇಲ್ಲದೆ ಸಮಸ್ಯೆಯನ್ನು, ತೊಂದರೆಯನ್ನು ಮಾಡಿಕೊಳ್ತೀರಿ ಅನ್ನುವಂತಹ ಅರ್ಥ. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆಯಾಗ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಬದಲಾವಣೆ ಅಂತಕ್ಕಂಥದ್ದು ಕಾಣುತ್ತೆ. ನೀವು ತೆಗೆದುಕೊಳ್ತಕ್ಕಂತಹ ನಿರ್ಧಾರದಿಂದ ತೊಂದರೆಯನ್ನು ಅನುಭವಿಸ್ತೀರಿ, ತೊಂದರೆ ಆಗತ್ತೆ ಅನ್ನುವಂಥದ್ದು ಮುಖ್ಯ. ಸುಳ್ಳನ್ನು ಯಾವುದೇ ಕಾರಣಕ್ಕೂ ಹೇಳಬೇಡಿ. ಎಂತಹ ಸಂದರ್ಭ ಬಂದರೂ ಕೂಡ ಆ ಸುಳ್ಳನ್ನು ಹೇಳೋದ್ರಿಂದ ಇನ್ನಷ್ಟು ಮತ್ತಷ್ಟು ಪೇಚಿಗೆ ಸಿಗಹಾಕ್ಕೊಳ್ತೀರಿ. ಸತ್ಯವನ್ನು ಹೇಳಿ ನಿಧಾನವಾದರೂ ಕೂಡ ಜಯಶೀಲರಾಗ್ತೀರಿ ಅಂತಕ್ಕಂಥದ್ದು. ದುರ್ಗಾ ಪರಮೇಶ್ವರಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ದೇವಿಗೆ ಹಾಲು ಮತ್ತು ಕುಂಕುಮವನ್ನು ಅರ್ಪಣೆ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ ಮಾತೆಯರಿಗೆ ಆರೋಗ್ಯದಲ್ಲಿ ಸಮಸ್ಯೆ, ಅದರಲ್ಲೂ ಬೆನ್ನು ನೋವಿಗೆ ಸಂಬಂಧಪಟ್ಟ ಹಾಗೆ ಆಸ್ಪತ್ರೆಗೆ ದಾಖಲಾಗಬಹುದು. ಆ ಹಂತವನ್ನು ಕೂಡ ಕೆಲವರು ತಲುಪಬಹುದು ಅಂತ ಹೇಳಿ ಅರ್ಥ. ಸಗಟು ವ್ಯಾಪಾರಿಗಳಿಗೆ ತಮ್ಮ ಕರ್ತವ್ಯ ಲೋಪದಿಂದ ಅಧಿಕಾರಿಗಳಿಂದ ದಂಡ ಬೀಳಬಹುದು ಅನ್ನುವಂಥದ್ದು. ಆದ್ದರಿಂದ ನೀವು ಬಹಳ ಸೂಕ್ಷ್ಮವಾಗಿ ಇರಬೇಕು ಅನ್ನುವಂಥದ್ದು. ಬೆಲೆ ಬಾಳತಕ್ಕಂತಹ ಆಭರಣ ಅಥವಾ ವಸ್ತು ಕಳವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮನಸ್ಸು ಮತ್ತು ಶರೀರ ಇದರ ಮೇಲೆ ನಿಮ್ಮ ಆಲೋಚನೆಗಳು ಪ್ರಭಾವವನ್ನು ಬೀರುತ್ತೆ. ಇದರಿಂದ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಆಗುವಂಥದ್ದಿದೆ. ಹೆಚ್ಚು ಯೋಚನೆ ಮಾಡಿ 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 ಮಾನಸಿಕವಾಗಿ ಕುಗ್ಗಿ ಹೋಗಿ ಮಾನಸಿಕವಾದಂತಹ ಬೇಸರದಿಂದ ಶರೀರದ ಮೇಲೆ, ದೇಹದ ಮೇಲೆ ಪ್ರಭಾವ ಆಗಿ ಆರೋಗ್ಯ ವ್ಯತ್ಯಾಸ ಆಗುವಂಥದ್ದು. ಅನಗತ್ಯವಾಗಿ ಹಣ ಖರ್ಚಾಗ್ತಕ್ಕಂಥದ್ದು. ಸಾಯಂಕಾಲ ಮಾತ್ರ ಸುಖ ಭೋಜನಕ್ಕೆ ಅವಕಾಶ ಇರತಕ್ಕಂಥದ್ದು. ಬೆಳಗಿಂದ ಸಂಜೆವರೆಗೆ ತುಂಬ ಕಿರಿಕಿರಿಯನ್ನು ಅನುಭವಿಸಬೇಕಾದಂಥದ್ದು. ನರಸಿಂಹಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಸಿಂಹರಾಶಿ ವಿಶೇಷವಾಗಿ ಯಾವುದೇ ಅಪೇಕ್ಷೆಗಳೇ ಇಲ್ಲದೆ, ಯಾರಿಂದ ಏನನ್ನೂ ಬಯಸದೆ ಬೇರೆಯವರಿಗೆ ಸಹಾಯವನ್ನು ಮಾಡಿ, ಅಂತಹ ಸಹಾಯ ನಿಮಗೂ ಕೂಡ ಪರೋಕ್ಷವಾಗಿ ಸಹಾಯಕವಾಗತ್ತೆ ಅನ್ನುವಂಥದ್ದು. ಜಗತ್ತಿನ ಒಳಿತಿಗೆ ಯಾವುದು ಬೇಕು ಬೇಡಗಳಿವೆ ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತೀರಿ. ಇಡೀ ಜಗತ್ತನ್ನು, ವಿಶ್ವವನ್ನು ಕೇಂದ್ರವಾಗಿಟ್ಟುಕೊಂಡು ನಿಮ್ಮ ಮಾತು ಅಥವಾ ಚರ್ಚೆ ಮುನ್ನೆಲೆಗೆ ಬರುತ್ತೆ ಎನ್ನುವಂಥದ್ದು. ಜೀವನ ಇಷ್ಟೇ ಅನ್ನುವಂತಹ ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ ಇರುತ್ತೆ. ಆದರೆ ಅದು ಧನಾತ್ಮಕವಾಗಿರಲಿ. ಎಲ್ಲವೂ ಇದ್ದು ನನಗೇನೂ ಬೇಡ ಅಂತಕ್ಕಂತಹ ಒಂದು ಉದಾತ್ತವಾದಂತಹ ವೈರಾಗ್ಯ ಭಾವ ಮನಸ್ಸಿನಲ್ಲಿ ಬಂದರೆ ಅದು ನಿಜವಾಗಲೂ ಕೂಡ ಪರಿವರ್ತನೆಯ ಪರ್ವ ಅಂತ ಹೇಳಿ ಹೇಳಬೇಕು. ಪುಸ್ತಕ ಪ್ರೇಮಿಗಳಿಗೆ ತುಂಬ ಶುಭವಾದಂತಹ ದಿವಸ. ಮನೆಯ ಹತ್ತಿರದಲ್ಲಿ ಏನು ಬೆಂಕಿಯ ಅವಘಡಕ್ಕೆ ಅವಕಾಶ ಆಗತ್ತೆ. ಪುಸ್ತಕ ಪ್ರಭಾವ ನಿಮ್ಮನ್ನು ಪೂರ್ಣವಾಗಿ ಆವರಿಸ್ತಕ್ಕಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು.
ಅದರಲ್ಲಿ ಇರತಕ್ಕಂತಹ ಕೆಲವು ವಿಚಾರಗಳು ಅಷ್ಟು ಪ್ರಭಾವವನ್ನು ಬೀರತಕ್ಕಂಥದ್ದು. ಜೀವನದಲ್ಲಿ ಜುಗುಪ್ಸೆ ಅಥವಾ ವೈರಾಗ್ಯ ಅಂತಕ್ಕಂಥದ್ದು ಆರಂಭವಾಗಲಿಕ್ಕೆ ಪ್ರಾರಂಭ ಆಗತ್ತೆ, ಅಂದರೆ ಆರಂಭವಾಗತ್ತೆ ಅಂತ ಅರ್ಥ. ಅಂದರೆ ಮನಸ್ಸಿನಲ್ಲಿ ಎಲ್ಲವೂ ಇದ್ದು ನನಗೇನೂ ಬೇಡ ಅನ್ನುವಂತಹ ಭಾವನೆ, ಅಥವಾ ನನಗೆ ಹೆಚ್ಚಾಗಿರತಕ್ಕಂಥದ್ದನ್ನು ಬೇರೆಯವರಿಗೆ ನಾನು ಕೊಟ್ಟು ಅವರ ಅಗತ್ಯತೆಗಳನ್ನು ಪೂರೈಸೋಣ ಅಂತಕ್ಕಂತಹ ಉದಾತ್ತತೆ ಬೆಳಿಬಹುದು ಅನ್ನುವಂತಹ ಅರ್ಥ. ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡಿ ನಮಿಸಿ ಶುಭವಾಗಿ. ಕನ್ಯಾರಾಶಿ, ಆಧುನಿಕ ತಂತ್ರಜ್ಞಾನದ ಮೊರೆಯನ್ನು ಹೋಗ್ತೀರಿ, ಅದರಿಂದ ನಿಮಗೊಂದಷ್ಟು ಲಾಭ ಆಗುವಂಥದ್ದು. ವೈಯಕ್ತಿಕವಾಗಿ ಮಾನಸಿಕವಾಗಿ ನಿಮಗೆ ಸಮಾಧಾನ ಸಿಕ್ಕುವಂಥದ್ದಾಗತ್ತೆ. ನವವಿವಾಹಿತರಿಗೆ ಶುಭವಾದಂತಹ ದಿವಸ. ನ್ಯಾಯಾಲಯದಲ್ಲಿ ಏನಾದರೂ ಕೆಲಸಗಳಿದ್ದರೆ ಅದು ಇತ್ಯರ್ಥವಾಗದೆ ಸಮಸ್ಯೆಗಳು ಹೆಚ್ಚಾಗುವಂಥದ್ದು. ಕಾನೂನಾತ್ಮಕವಾದಂತಹ ಹೋರಾಟಕ್ಕೆ ಅಪಜಯ ನಿಮ್ಮದಾಗುವಂಥದ್ದಾಗತ್ತೆ. ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ಲಾಭ ಸಿಕ್ಕುವಂಥದ್ದಿದೆ. ನಿಮ್ಮ ಶಕ್ತಿ ಸಾಮರ್ಥ್ಯವನ್ನು ಗಮನಿಸಿಕೊಂಡು ಹಣವನ್ನು ಖರ್ಚು ಮಾಡಿ ಕೆಲಸವನ್ನು ಗಿಟ್ಟಿಸ್ಕೊಳ್ತಕ್ಕಂಥವರಿಗೆ ಅಶುಭ. ದುಡ್ಡು ಕೊಟ್ಟು ಲಂಚ ಕೊಟ್ಟು ಕೆಲಸಕ್ಕೆ ಹೋದೆ ಅನ್ನುವಂಥವ್ರಿಗೆ ಏಳಿಗೆ ಇಲ್ಲ, ಅವರಿಗೆ ಎಲ್ಲವೂ ಕೂಡ ವಿರುದ್ಧವಾದ ಫಲವನ್ನು ನೀಡುತ್ತೆ ಅನ್ನುವಂಥದ್ದು. ಸರ್ಕಾರಿ ಉದ್ಯೋಗಗಳಿಗೆ ಯಾವ ಕ್ಷಣದಲ್ಲಿ ವರ್ಗಾವಣೆ ಆಗಬಹುದು ಅನ್ನುವಂತಹ ಭಯ ಕಾಡ್ತಾ ಇರುವಂಥದ್ದು. ಅಷ್ಟಕುಲ ನಾಗೇಂದ್ರರನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ತುಲಾರಾಶಿ, ವಿಷಜಂತುವಿನಿಂದ ಅಥವಾ ಹಾವಿನಿಂದ ತೊಂದರೆ ಆಗಬಹುದು. ತುಂಬ ಎಚ್ಚರಿಕೆಯನ್ನು ವಹಿಸಿ. ಮಕ್ಕಳ ವಿಚಾರದಲ್ಲಿ ತಾತ್ಸಾರವನ್ನು ಮಾಡಬೇಡಿ. ಮಕ್ಕಳ ಯೋಗಕ್ಷೇಮವನ್ನು, ಅವರ ನಡೆ ನುಡಿಯನ್ನು ಪ್ರತಿ ಹಂತದಲ್ಲೂ ಕೂಡ ಸರಿಯಾಗಿ ಗಮನಿಸಬೇಕು ಅನ್ನುವಂಥದ್ದು. ಎರಡನೇ ಮದುವೆ ಆದವರಿಗೆ ಕಾನೂನನ್ನು ಕುಣಿಕೆ ಅಥವಾ ಕಾನೂನಿನಿಂದ ತೊಂದರೆ ಆಗುವಂತಹ ಸಾಧ್ಯತೆ. ಹಿರಿಯರನ್ನ ಪೋಷಕರನ್ನ ನೋಡ್ತಕ್ಕಂತಹ ತವಕ ಹೆಚ್ಚಾಗುವಂಥದ್ದಿರುತ್ತೆ. ನಿಮ್ಮ ನಡವಳಿಕೆ ಏನೋ ಸ್ವಲ್ಪ ಮಟ್ಟಿಗೆ ನಿಮಗೆ ತೊಂದರೆಯನ್ನು ಮಾಡಬಹುದು ಅನ್ನುವಂಥದ್ದಾಗತ್ತೆ. ನೆರೆಹೊರೆಯವರು ಸಹಾಯ ಮಾಡುವಂತಹ ರೂಪದಲ್ಲಿ ನಿಮಗೆ ಮೋಸ ಮಾಡಬಹುದು, ಅದನ್ನು ಗಮನಿಸ್ಕೊಳ್ಳಿ. ಅಕಸ್ಮಾತ್ತಾಗಿ ಕಾಲಿಗೆ ಪೆಟ್ಟು ಬೀಳ್ತಕ್ಕಂತಹ ಸಾಧ್ಯತೆ. ಸ್ವಯಂವರ ಪಾರ್ವತಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ಕೆಲಸದ ಒತ್ತಡದಿಂದ ಪದವೀಧರರಾಗಿದ್ದರೂ ಕೂಡ ಮುಂದೆ ಓದೋದಕ್ಕೆ ಬರೆಯೋದಕ್ಕೆ ಯಾವುದಕ್ಕೂ ಕೂಡ ಅವಕಾಶಗಳು ಹೆಚ್ಚಾಗಿ ಸಿಕ್ಕದೇ ಇರುವ ಹಾಗಾಗುತ್ತೆ. ಅಷ್ಟೊಂದು ಸಮಯ ದೊರಕದೇ ಇರುವ ಹಾಗೆ ಆಗುವಂಥದ್ದು. ಮಾನಸಿಕವಾಗಿ ಭಯ ಹೆಚ್ಚಾಗಬಹುದು ಅನ್ನುವಂಥದ್ದು.
ಇಡೀ ಕುಟುಂಬ ಮತ್ತು ಭವಿಷ್ಯದ ಕೆಲವು ಅಂಶಗಳ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತಕ್ಕಂಥದ್ದಾಗತ್ತೆ. ಕೆಟ್ಟ ಕೆಟ್ಟ ಶಕುನಗಳು ನಿಮ್ಮ ಧೈರ್ಯವನ್ನು ಕಡಿಮೆ ಮಾಡುವಂಥದ್ದಾಗತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ಸಂತೋಷದಿಂದ ಇರತಕ್ಕಂತಹ ಸಂದರ್ಭ, ಆದರೆ ನಿಮ್ಮ ಆಲೋಚನೆಗಳೇ ಬೇರೆ ಬೇರೆ ಆಗಿರುವಂತಹದ್ದು. ನಿಮ್ಮ ಆಲೋಚನೆಯಿಂದಲೇ ಬೇರೆ ಬೇರೆ ಕಾರ್ಯಕ್ಷೇತ್ರದಲ್ಲಿ ನಡೆಯುವಂಥದ್ದೇ ಬೇರೆ ಆಗಿರುತ್ತೆ. ಆರ್ಥಿಕವಾದಂತಹ ದೃಷ್ಟಿಯಿಂದ, ಹಣಕಾಸಿನ ವಿಚಾರದಿಂದ ಈ ದಿವಸ ಅಷ್ಟೊಂದು ಚೆನ್ನಾಗಿಲ್ಲ ಅಂತಲೇ ಹೇಳಬೇಕಾದಂಥದ್ದು. ನೀಲಿ ಬಣ್ಣದ ಹೂವಿನಿಂದ ಶನೈಶ್ಚರನನ್ನು ಅರ್ಚನೆ ಮಾಡಿ, ಪ್ರಾರ್ಥನೆ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಎಂಬುದಾಗಿ ನಿಮ್ಮ ಪ್ರಾರ್ಥನೆ ಇರಲಿ. ಈ ಒಂದು ಶ್ಲೋಕ ಮಂತ್ರವನ್ನು 8 ಬಾರಿ ಹೇಳಿಕೊಳ್ಳಿ, ಶುಭವಾಗಿ. ಧನುರಾಶಿ, ಆಸೆಗೆ ಕಟ್ಟುಬಿದ್ದು ಆಪತ್ತನ್ನು ಕುತ್ತನ್ನು ತಂದುಕೊಳ್ಳಬಹುದು ಅನ್ನುವಂತಹ ಸೂಚನೆ ಇದೆ. ಯಾವುದನ್ನು ಎಷ್ಟು ನಾವು ನಿರೀಕ್ಷೆ ಮಾಡ್ಬೋದು, ಅಪೇಕ್ಷೆ ಮಾಡ್ಬೋದು, ಆಸೆ ಪಡ್ಬೋದು ಅಷ್ಟೇ ಇರಬೇಕು. ಆ ಮಿತಿಯನ್ನು ದಾಟಿದಾಗ ಅದರಿಂದ ಆಗತಕ್ಕಂತಹ ದುಷ್ಪರಿಣಾಮಗಳಿಗೆ ನಾವೇ ಕಾರಣ, ನಾವೇ ಆ ಒಂದು ತೊಂದರೆಯನ್ನು ಅನುಭವಿಸೋದಕ್ಕೆ ಸಿದ್ಧವಾಗಿರಬೇಕು ಅನ್ನುವಂಥದ್ದು ಗೊತ್ತಿರಬೇಕು. ಮನೆಯಲ್ಲಿ ಹಲವಾರು ಜಟಿಲವಾದಂತಹ ಸಮಸ್ಯೆಗಳಿರುತ್ತೆ. ನೀವು ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀವಿರ್ತೀರಿ ಅಂತ ಅರ್ಥ. ಮಾಂತ್ರಿಕವಾದಂತಹ ವಿಚಾರಗಳಿಂದ ದೂರ ಉಳ್ಕೊಳ್ಬೇಕು. ನಿಮಗೆ ನಿಮ್ಮದೇ ಆದಂತಹ ಲೋಕದಲ್ಲಿ ವಿಹಾರವನ್ನು ಮಾಡ್ತಾ ಇರ್ತೀರಿ. ಯಾವುದರ ಬಗ್ಗೆಯೂ ಕೂಡ ಪರಿಜ್ಞಾನವೇ ಇಲ್ಲದೆ ಇರುವ ಹಾಗೆ ಆ ರೀತಿಯಲ್ಲಿ ಇರ್ತೀರಿ. ನಿಗೂಢವಾದಂತಹ ವಿಚಾರಗಳಲ್ಲಿ ಮನಸ್ಸು ತಲ್ಲೀನವಾಗಿರುತ್ತೆ. ಅದನ್ನೆಲ್ಲ ಗಮನಿಸಿದಾಗ ನೀವು ಈ ಪ್ರಪಂಚದಲ್ಲೇ ಇದ್ದೀರಾ ಅನ್ನುವಂಥದ್ದು ಪ್ರಶ್ನೆಯಾಗತ್ತೆ. ಮನೆಯವರು ನಿಮಗೆ ಏನು ಹೇಳಿದರೂ ಕೂಡ ಅದು ನಿಮ್ಮ ತಲೆ ಒಳಗೆ ಹೋಗುವುದಿಲ್ಲ. ಮನೆಯವರ ಜೊತೆ ಜಗಳ ಮಾಡ್ತೀರಿ, ಎಲ್ಲ ವಿರುದ್ಧವಾದಂತಹ ಉತ್ತರಗಳನ್ನು ಕೊಡ್ತೀರಿ ಅಂತ ಅರ್ಥ. ರಕ್ಷಾ ಸುದರ್ಶನನನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ. ಮಕರ ರಾಶಿ, ಮನೆಯಲ್ಲಿ ಹಿರಿಯರ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ನಿಮ್ಮ ಮನಸ್ಸು ವಿಕಾರಗೊಳ್ಳು ಹಾಗಾಗುವಂಥದ್ದು. ಹೆಚ್ಚು ಪರಿಶ್ರಮ ಪಡ್ತೀರಿ, ಅದರಿಂದ ಶುಭ ಫಲ ಸಿಕ್ಕುತ್ತೆ. ಎಷ್ಟು ಕಷ್ಟಪಡ್ತೀರೋ ಅಷ್ಟು ಲಾಭ ಇದೆ ಅನ್ನುವಂಥದ್ದಾಗತ್ತೆ. ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮ ಮುಂದೆ ದುರ್ಬಲರಾಗ್ತಾರೆ ಈ ದಿವಸ. ಆದರೆ ಇದೇ ಶಾಶ್ವತವಾದಂತಹ ಫಲ, ಇದೇ ಶಾಶ್ವತವಾದಂತಹ ಉತ್ತರ ಅಂತ ಹೇಳಿ ಭಾವಿಸುವಂಥದ್ದು ಭ್ರಮೆಯಾದೀತು. ಮಕರ ರಾಶಿಯ ಹಲವರಿಗೆ ಈ ದಿವಸ ಅಷ್ಟೊಂದು ಶುಭವಲ್ಲ ಅಂತಲೇ ಹೇಳಬೇಕಾದಂಥದ್ದು. ನೀವು ಮಾಡಿದಂತಹ ಕೆಲಸ ನಿಮಗೆ ತೃಪ್ತಿ ಕೊಡೋದಿಲ್ಲ. ಇನ್ನಷ್ಟು ಮತ್ತಷ್ಟು ಕಷ್ಟಪಟ್ಟಿದ್ರೆ, ಬೇರೆ ರೀತಿಯಲ್ಲಿ ಮಾಡಿದರೆ ಇನ್ನಷ್ಟು ಲಾಭ ನನಗೆ ಸಿಕ್ತಿತ್ತು ಅನ್ನುವಂತಹ ಭಾವನೆ ನಿಮ್ಮದಾಗುವಂಥದ್ದಾಗತ್ತೆ. ಸಾಯಂಕಾಲ ಮನೆಯಲ್ಲಿ ಏನೋ ಒಂದು ರೀತಿಯ ಅಶಾಂತಿಯ ವಾತಾವರಣ, ನಿಮ್ಮ ಮನಸ್ಸಿನಲ್ಲೂ ಕೂಡ ಹಲವಾರು ಗೊಂದಲಗಳು ಸೃಷ್ಟಿಯಾಗ್ತಕ್ಕಂಥದ್ದು. ಆ ಗೊಂದಲಗಳನ್ನು ನಿವಾರಣೆ ಮಾಡದ ಹೊರತು ಯಾವ ನಿರ್ಧಾರವನ್ನು ಕೂಡ ಮಾಡಲಿಕ್ಕಾಗೋದಿಲ್ಲ. ಖಂಡಿತವಾಗಿ ಮಾಡಲು ಬೇಡಿ ಅನ್ನುವಂಥದ್ದು ಸಲಹೆ. ಕುಲದೇವತಾ ಸ್ಮರಣೆ, ಪ್ರಾರ್ಥನೆ ಇದು ಪರಿಹಾರೋಪಾಯದಲ್ಲಿ ಇದೆ. ಶುಭವಾಗಿ. ಕುಂಭರಾಶಿ, ಕಣ್ಣಿನ ಸಮಸ್ಯೆ ಅಥವಾ ತೊಂದರೆ ಕಾಣಬಹುದು. ಸ್ವಲ್ಪ ಜಾಗ್ರತೆಯನ್ನು, ಸೂಕ್ಷ್ಮವಾಗಿ ಎಚ್ಚರಿಕೆಯನ್ನು ವಹಿಸಬೇಕಾದಂಥದ್ದು. ಜನರಿಗೆ ಕೈಲಾದಷ್ಟರ ಮಟ್ಟಿಗೆ ಸಹಾಯವನ್ನು ಮಾಡಬೇಕು ಅನ್ನುವಂತಹ ಭಾವನೆ ನಿಮಗೆ ಬರುತ್ತೆ. ಆದರೆ ಕೇವಲ ಯೋಚನೆ ಮಾಡಿದರೆ ಸಾಕಾಗೋದಿಲ್ಲ. ಒಳ್ಳೆಯದು ಯಾವುದಿದೆ ಅದಕ್ಕೆ ಹೆಚ್ಚು ಸಮಯವನ್ನು ತಗೊಳ್ಳದಲೇ ತತ್ಕ್ಷಣದಲ್ಲಿ ಮಾಡಿಬಿಡಬೇಕು. ಇಲ್ಲದೇ ಇದ್ದರೆ ಆ ಮಾನಸಿಕವಾದಂತಹ ಒಂದು ಆಲೋಚನೆ ಬದಲಾದರೆ ನಿಮ್ಮ ಕೈಲಾಗುವಷ್ಟು ಸಹಾಯವನ್ನು ಮಾಡಲಿಕ್ಕೂ ಕೂಡ ಆಗದಲೇ ಹಿಂಸೆ ಪಡಬೇಕಾದಂಥದ್ದು ಆಗಬಹುದು. ಕಬ್ಬಿಣ ವ್ಯಾಪಾರಿಗಳಿಗೆ, ಕಟ್ಟಡ ಸಾಮಗ್ರಿಗಳನ್ನು ವ್ಯಾಪಾರ ಮಾಡ್ತಕ್ಕಂಥವರಿಗೆ ಶುಭ ಇರತಕ್ಕಂಥದ್ದು. ದೂರದ ಸಂಬಂಧಿಕರನ್ನು ಭೇಟಿ ಮಾಡ್ತಕ್ಕಂತಹದ್ದು, ವಿವಾಹದ ವಿಚಾರವನ್ನು ಪ್ರಸ್ತಾಪ ಮಾಡ್ತಕ್ಕಂಥದ್ದು ಆಗಬಹುದು ಅಂತ ಹೇಳಬೇಕು. ಕುಟುಂಬದವರು ನಿಮ್ಮ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾರೆ. ಮದುವೆಯ ವಿಚಾರ ಪ್ರಸ್ತಾಪಕ್ಕೆ ಬರುತ್ತೆ. ಯಾರಿಗೆ ವಿವಾಹ ಆಗಿಲ್ಲ ಅಂಥವರಿಗೆ ಏನೋ ಒಂದು ರೀತಿಯ ಆಸೆ ಆಕಾಂಕ್ಷೆಗಳು ಮತ್ತೆ ಚಿಗುರೊಡೆಯತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ದೇವಿಯ ಆರಾಧನೆಯನ್ನು, ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಆರೋಗ್ಯವನ್ನು ತಾತ್ಸಾರ ಮಾಡಬೇಡಿ. ಸರಿಯಾದಂತಹ ನಿರ್ಧಾರವನ್ನು ಮಾಡಬೇಕು. ಇಲ್ಲದೇ ಇದ್ದರೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ. ನಿಮ್ಮ ನಿರ್ಧಾರವೇ ತಪ್ಪು ಅಂತಾದಾಗ ಏನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ? ಅದನ್ನು ಆಲೋಚನೆ ಮಾಡಿ. ಪ್ರೇಮಿಗಳಿಗೆ ಮನಸ್ಸು ತುಂಬ ಚಂಚಲವಾಗ್ತಕ್ಕಂತಹ ದಿವಸ. ಯಾವ ನಿರ್ಧಾರವನ್ನು, ಯಾವ ಮಾತನ್ನು ಗಟ್ಟಿಯಾಗಿ ನಿಲ್ಲಿಸ್ಕೊಳ್ಬೇಕು ಅನ್ನುವಂಥದ್ದೇ ಗೊಂದಲಮಯವಾಗುತ್ತೆ. ಶರೀರದಲ್ಲಿ ಪೌಷ್ಟಿಕಾಂಶದ ಕೊರತೆಯಾಗಿ ಏನೋ ಒಂದು ರೀತಿಯ ಆಲಸ್ಯವೋ ಅಥವಾ ಶಾರೀರಿಕವಾದಂತಹ ಹಿಂಸೆಯೋ ನಿಮ್ಮನ್ನು ಕಾಡಬಹುದು ಅನ್ನುವಂತಹ ಸೂಚನೆ ಗೊತ್ತಾಗುವಂತಹದ್ದು. ನಿಮ್ಮ ಮಹತ್ತರವಾದಂತಹ ದೊಡ್ಡದಾದಂತಹ ಆಲೋಚನೆಗಳನ್ನು ಸ್ನೇಹಿತರ ಜೊತೆಯಲ್ಲಿ ಹಂಚಿಕೊಳ್ಳಬೇಡಿ. ಅದು ಗೌಪ್ಯವಾಗಿಯೇ ಇದ್ದರೆ ಬಹಳ ಒಳ್ಳೆಯದು ಅಂತ ಹೇಳಬೇಕು. ಪಶ್ಚಾತ್ತಾಪ ಪಡ್ತಕ್ಕಂತಹ ಯಾವ ಕೆಲಸಗಳನ್ನು ಕೂಡ ಮಾಡಬೇಡಿ. ಏನೋ ಮಾಡಿಬಿಡೋದು, ಕೊನೆಗೆ ನನ್ನಿಂದ ತಪ್ಪಾಯ್ತಲ್ಲ ಅಂತ ಹೇಳಿ ಒದ್ದಾಡುವಂಥದ್ದು, ಈ ರೀತಿಯ ವಿಚಾರಗಳು ಬೇಡ. ಜನರು ನಿಮ್ಮ ವ್ಯವಹಾರದ ಬಗ್ಗೆ ಗೇಲಿ ಮಾಡಬಹುದು. ಆದರೆ ಆ ಜನ ನೀವು ಯಾವುದೋ ಒಂದು ಕಷ್ಟದಲ್ಲಿದ್ದಾಗ ಅಥವಾ ಸಮಸ್ಯೆಯಲ್ಲಿದ್ದಾಗ ಯಾರೂ ನಿಮ್ಮ ಸಹಾಯಕ್ಕೆ ಬರುವುದಿಲ್ಲ. ಆದ್ದರಿಂದ ನಿಮ್ಮಷ್ಟಕ್ಕೆ ನೀವು ಆಲೋಚನೆ ಮಾಡಬೇಕಾದ್ದೇನು, ನನ್ನ ವಿಚಾರ ಏನಿದೆ ಅದು ನನಗಾಗಲಿ, ನನ್ನ ಪರಿವಾರಕ್ಕಾಗಲಿ ಅಥವಾ ಸಮಾಜಕ್ಕಾಗಲಿ ಯಾವುದೇ ರೀತಿಯ ತೊಂದರೆಯನ್ನು ಉಂಟು ಮಾಡದಲೇ ಒಳ್ಳೆಯ ವಿಚಾರಧಾರೆಯಿಂದ ಕೂಡಿರಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡಿ ಮುಂದಕ್ಕೆ ನುಗ್ಗಿ ನಿಮಗೆ ಶುಭವಾಗುವಂಥದ್ದು. ಮುತ್ತುರಾಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಅನುಕೂಲವಾಗಲಿ.